ದೇವರ ಕೋಣೆಯನ್ನು ಯಾವ ಜಾಗದಲ್ಲಿ ಮಾಡಿಕೊಳ್ಬೇಕು, ದೇವರ ಕೋಣೆಯನ್ನು ನಾವು ಯಾವ ಜಾಗದಲ್ಲಿ ಮಾಡಿಕೊಂಡ್ರೆ ಅದರಿಂದ ನಮಗೆ ಒಳ್ಳೆಯ ಫಲ ಸಿಗುತ್ತೆ, ಮತ್ತು ಯಾವ ಜಾಗದಲ್ಲಿ ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲಕ್ಕಿಂತ ಕೆಟ್ಟ ಫಲಗಳೇ ಜಾಸ್ತಿ ಅನ್ನೋ ಥರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ನೀವು ದೇವ್ರ ಮನೆ ಮಾಡಿದ್ರೂ ದೇವರಿದ್ದಾನೆ, ನೀವು ದೇವ್ರ ಮನೆ ಮಾಡಲಿಲ್ಲ ಅಂದರೂ ದೇವರಿದ್ದಾನೆ. ಆದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ದೇವರ ಕುಲದೇವರು, ಮನೆ ದೇವರು ಅಂತ ಇರುತ್ತೆ. ನೀವು ಇಟ್ಕೊಳ್ಳೇಬೇಕು ಅಂದರೆ ಒಂದು ಒಳ್ಳೆಯ ಜಾಗದಲ್ಲಿ ವಾಸ್ತುವಿನ ರೀತಿಲಿ ದೇವ್ರ ಮನೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಗೋಡೆಗೆ ದೇವ್ರ ಫೋಟೋ ಹೊಡ್ಕೊಂಡು ಮಾಡ್ಕೊಳ್ಳಿ. ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ದೇವರ ಕೋಣೆಯನ್ನು ಯಾವ ಜಾಗದಲ್ಲಿ ಮಾಡಿಕೊಳ್ಬೇಕು, ದೇವರ ಕೋಣೆಯನ್ನು ನಾವು ಯಾವ ಜಾಗದಲ್ಲಿ ಮಾಡಿಕೊಂಡ್ರೆ ಅದರಿಂದ ನಮಗೆ ಒಳ್ಳೆಯ ಫಲ ಸಿಗುತ್ತೆ, ಮತ್ತು ಯಾವ ಜಾಗದಲ್ಲಿ ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲಕ್ಕಿಂತ ಕೆಟ್ಟ ಫಲಗಳೇ ಜಾಸ್ತಿ ಅನ್ನೋ ಥರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ದೇವ್ರ ಮನೆಗೆ ಮನೆಯಲ್ಲಿ ಅದರದೇ ಆದ ಸ್ಥಾನಮಾನ ಇದೆ. ಹಾಗಾಗಿ ಅದನ್ನು ತುಂಬ ಜಾಗರೂಕತೆಯಾಗಿ ಮಾಡಿಕೊಳ್ಬೇಕು. ಇಂದಿನ ಕಾಲದಲ್ಲಿ ದೇವರ ಕೋಣೆಯನ್ನು ಒಂದು ಗೋಡೆಯಲ್ಲಿ ಒಂದು ಮರದ ವುಡ್ ಪೀಸ್ ಹೊಡೆದು ಅದರ ಮೇಲೆ ಇಟ್ಟು ಒಂದು ಮಳೆ ಹೊಡೆದು ನೇತಾಕ್ತಾಯಿದ್ರು. ಆಗ ಅದೇ ದೇವರು. ಆದರೆ ಕಾಲ ಬದಲಾದಂಗೆಲ್ಲ, ಟೆಕ್ನಾಲಜಿ ಬದಲಾದಂಗೆಲ್ಲ, ನಮ್ಮ ಜನಸಂಖ್ಯೆಯಲ್ಲಿ ಜನಗಳ ಒಂದು ಮಾಡ್ರನ್ ಜೀವನ ಬದಲಾದಂಗೆಲ್ಲ ದೇವರ ಕೋಣೆನೇ ಒಂದು ಮಾಡ್ಲಿಕ್ಕೆ ಶುರು ಮಾಡಿದ್ದೀವಿ. ಹಾಗಾಗಿ ದೇವ್ರ ಕೋಣೆನ ಯಾವ ರೀತಿ ಮಾಡ್ಕೊಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ನೋಡಿ. ಒಂದು ನನಗೆ ಬುದ್ಧಿ ಬಂದಂಗೆ ಈಗ ಒಂದು ನಲವ ನನಗೆ ಒಂದು ನಲವತ್ತೆರಡು ವರ್ಷ ಅಂದ್ಕೊಳ್ಳಿ. ನಾನು ಚಿಕ್ಕ ಹುಡುಗ ಇದ್ದಾಗ ಒಂದು ಮೂವತ್ತೈದು ವರ್ಷದ ಹಿಂದಿನ ಮಾತು ಅಥವಾ ಒಂದು ನಲವತ್ತು ವರ್ಷ ಹಿಂದಿನ ಮಾತು ಅಂದ್ಕೊಳ್ಳಿ. ಯಾರು ಬ್ರಾಹ್ಮಣರಿದ್ದರು ಅವ್ರ ಮನೆಗಳಲ್ಲಿ ಬೆರಳೆಣಿಕೆಯಷ್ಟು ದೇವರ ಕೋಣೆ ಇರ್ತಾ ಇತ್ತು. ಅದಲ್ಲದೆ ಬೇರೆಯವ್ರ ಮನೆಗಳಲ್ಲಿ ದೇವರ ಕೋಣೆ ಇರಲೇ ಇಲ್ಲ. ಒಂದು ದೇವರ ಫೋಟೋನ ಗೋಡೆಗೆ, ಪಶ್ಚಿಮದ ಗೋಡೆಗೆ ಅಥವಾ ದಕ್ಷಿಣದ ಗೋಡೆಗೆ, ಪೂರ್ವದ ಗೋಡೆಗೆ, ಆದಷ್ಟು ಸಾಧ್ಯವಾದಷ್ಟು ಪಶ್ಚಿಮದ ಗೋಡೆಗೆ ಒಂದು ವುಡ್ ಬೀಡಿಂಗ್, ಒಂದಿಷ್ಟುದ್ದ ಮರದ ವುಡ್ ಬೀಡಿಂಗು ಗೋಡೆಗೆ ಫಿಕ್ಸ್ ಮಾಡಿ, ಮತ್ತು ಮಳೆ ಒಂದು ನೇತಾಡೋದಕ್ಕೆ ಒಂದು ಮಳೆ ಹಾಕಿ ಅದಕ್ಕೊಂದು ದಾರ ಕಟ್ಟಿ ಒಂದು ದೇವ್ರ ಫೋಟೋನ ಈ ರೀತಿ ನೇತಾಡ್ತಾ ಇದ್ರು. ಆಗ ನೇತಾಕಿ ಅದಕ್ಕೆ ದೇವ್ರಿಗೆ ಹೂವು ಇಡ್ತಾಯಿದ್ರು. ಯಾವುದೇ ರೀತಿಯ ದೇವ್ರ ಕೋಣೆ ಇರಲಿಲ್ಲ. ಅದಾದ ನಂತರ ಒಂದು ಮರದ ಹಲಿಗೆ ಒಂದು ಫ್ರೇಮ್ ಥರ ಮಾಡಿ ಅದ್ರ ಮೇಲೆ ಕಳಶಗಳಿಟ್ಟು ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋದು ಅಥವಾ ಫೋಟೋ ಇಡೋದು ಆ ರೀತಿ ಮಾಡ್ಕೊಳ್ತಾ ಬಂದರು. ಸಣ್ಣ ವಿಗ್ರಹಗಳಿಟ್ಕೊಳೋದು ಆ ರೀತಿ ಮಾಡ್ತಾ ಬಂದರು. ಹಾಗಾಗಿ ವಾಸ್ತು ವಿಚಾರದಲ್ಲಿ ದೇವ್ರ ಕೋಣೆನ ಯಾವ ರೀತಿ ಇಡಬೇಕು ಅನ್ನೋದು ತುಂಬ ಜನರಿಗೆ ಗೊತ್ತಿಲ್ಲ. ಯಾಕಂದರೆ ದೇವರು ಅಂದರೆ ಪ್ರತಿಯೊಬ್ಬರಿಗೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಫಸ್ಟ್ ಸ್ಥಾನ ಇದೆ. ಹಾಗಾಗಿ ದೇವ್ರ ಕೋಣೆನ ಚೆನ್ನಾಗಿ ಮಾಡಬೇಕು. ದೇವ್ರ ಕೋಣೆ ಚೆನ್ನಾಗಿದ್ದರೆ, ದೇವ್ರ ಮನೆ ಕರೆಕ್ಟಾಗಿದ್ದರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ಒಳ್ಳೆಯ ಭಾವನೆ. ಅದು ತಪ್ಪಲ್ಲ, ಒಳ್ಳೆಯದೇ. ಆದರೆ ದೇವ್ರ ಕೋಣೆನ ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆ ದೇವ್ರ ಕೋಣೆನ ಯಾರೂ ಮಾಡ್ತಾನೆ ಇರಲಿಲ್ಲ. ಗ್ರಾಮ ದೇವತೆಗಳಿದ್ದವು, ಮತ್ತು ಮನೆ ದೇವರು ಇರ್ತಾಯಿತ್ತು, ಮತ್ತು ಕುಲದೇವರು ಇರ್ತಾಯಿತ್ತು. ಪ್ರತಿಯೊಂದು ಹಬ್ಬಕ್ಕೂ ಗ್ರಾಮ ದೇವತೆಗಳಿಗೆ ಹೋಗ್ತಾಯಿದ್ರು, ಕುಲದೇವ್ರಿಗೆ ಹೋಗ್ತಾಯಿದ್ರು, ಮತ್ತು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ರು. ಮನೆಯಲ್ಲಿ ದೇವ್ರ ಫೋಟೋಗೆ, ಗೋಡೆ ಹೊಡೆದಿದ್ದ ದೇವ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ರು. ಒಂದು ರೀತಿ ನೆಮ್ಮದಿ ಜೀವನ ಅಂತಲೇ ಹೇಳ್ಬೋದು. ಆದರೆ ಕಾಲ ಬದಲಾದಂಗೆಲ್ಲ ದೇವ್ರ ಕೋಣೆನೇ ಮಾಡಬೇಕು ಅನ್ನೋದು ಸೃಷ್ಟಿಯಾಯಿತು. ಅವಾಗಿದ್ದಿದ್ದ ದೇವರೇ ಇವಾಗೂ ಇರೋದು, ಅದಕ್ಕೆ ಮುಂಚೆ ಇದ್ದಿದ್ದ ದೇವರೇ ಇವಾಗೂ ಇರೋದು, ಏನು ದೇವರು ಬದಲಾಗಿಲ್ಲ. ಹಾಗಾಗಿ ಯಾಕೆ ಈ ರೀತಿ ದೇವ್ರ ಕೋಣೆಗಳನ್ನೇ ಮಾಡಬೇಕು, ದೇವ್ರ ಕೋಣೆನ ವಿಜೃಂಭಣೆಯಿಂದ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅನ್ನೋ ಕಲ್ಪನೆಯಲ್ಲಿ ಇದ್ದೀವಿ ಅನ್ನೋದನ್ನು ಗೊಂದಲ ಆಗುತ್ತೆ. ಯಾಕಂದರೆ ದೇವ್ರ ಕೋಣೆ ಚೆನ್ನಾಗಿದ್ದು ಅದಕ್ಕೆ ಒಂದು ಸ್ಥಾನ ಕೊಟ್ಟರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ಭಾವನೆನೂ ಇರ್ಬೋದು. ಹಾಗಾಗಿ ದೇವರ ಕೋಣೆನ ಮನೆಗಳಲ್ಲಿ ವಾಸ್ತುವಿನ ರೀತಿ ಕರೆಕ್ಟಾಗಿ ಅದು ವಾಸ್ತುವಿಗೆ ಬಂದರೆ, ಅಂದರೆ ವಾಸ್ತುವಿಗೆ ಕುದುರಿದ್ರೆ, ನಿಮ್ಮ ಮನೆಯಲ್ಲಿ ದೇವರ ಕೋಣೆಗೆ ಅವಕಾಶ ಕರೆಕ್ಟಾಗಿ ಸಿಕ್ಕಿದ್ರೆ ಮಾತ್ರ ದೇವ್ರ ಕೋಣೆನ ಕರೆಕ್ಟಾಗಿ ಮಾಡಿ. ದೇವ್ರ ಕೋಣೆ ಮಾಡಲೇಬೇಕು ಅಂತೇಳಿ ಯಾವುದ್ಯಾವುದೋ ಜಾಗಗಳಲ್ಲಿ ದೇವ್ರ ಮನೆಗಳು ಮಾಡಿ ಸಮಸ್ಯೆಗಳಿಗೆ ಸಿಕ್ಕಾಕೊಂಬೇಡಿ ಅನ್ನೋದೇ ನನ್ನ ಮನವಿ. ನೋಡಿ, ನಿಮಗೆ ಬೋರ್ಡ್ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ತೇನೆ ಯಾವ ರೀತಿ ಮಾಡಬಾರ್ದು, ಯಾವ ರೀತಿ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇದು ಪೂರ್ವ, ಇದು ಉತ್ತರ, ಇದು ದಕ್ಷಿಣ, ಇದು ಪಶ್ಚಿಮ. ಒಂದು ಮನೆ ನೀವು ಯಾವುದೇ ರಸ್ತೆದಾಗಲಿ, ಪೂರ್ವದ ರಸ್ತೆ, ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಉತ್ತರದ ರಸ್ತೆ, ಯಾವುದೇ ರಸ್ತೆಯ ಮನೆ ಆಗಲಿ, ದೇವರ ಕೋಣೆನ ಎಲ್ಲಿ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಫಸ್ಟ್ ಪ್ರಿಫರೆನ್ಸ್ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಶ್ಚಿಮದಲ್ಲಿ ಫಸ್ಟ್ ಪ್ರಿಫರೆನ್ಸ್. ಪಶ್ಚಿಮದ ಮಧ್ಯಭಾಗದಲ್ಲಿ ಸೂರ್ಯನ ನೋಡುವ ರೀತಿ ಪೂರ್ವಕ್ಕೆ ದೇವರನ್ನಿಟ್ಟು ನಾವು ಪಶ್ಚಿಮಕ್ಕೆ ಮುಖ ಮಾಡಿ ದೇವರನ್ನ ಪೂಜೆ ಮಾಡೋ ರೀತಿ ಮಾಡೋದು ನಂಬರ್ ಒನ್ ಸ್ಥಾನ. ಕರೆಕ್ಟಾಗಿ ವಾಸ್ತುಗೆ ಬಂದರೆ. ಇಲ್ಲ ನಾವಲ್ಲಿ ಮಾಡೋದಕ್ಕಾಗೋದಿಲ್ಲ, ನಮಗಲ್ಲಿ ಅನುಕೂಲ ಇಲ್ಲ, ಏನೋ ಬೇರೆ ಇದೆ ಅಂದಾಗ ಸೆಕೆಂಡ್ ಸ್ಥಾನ ಪೂರ್ವಕ್ಕೆ ಮುಖ ಮಾಡಿ ಪೂರ್ವದಲ್ಲಿ ದೇವರ ಕೋಣೆ ಮಾಡಿ ನಾವು ಪೂರ್ವಕ್ಕೆ ಮುಖ ಮಾಡಿ ದೇವ್ರನ್ನ ಪಶ್ಚಿಮಕ್ಕೆ ಮಾಡೋದು, ಇದು ಎರಡನೇ ಸ್ಥಾನ. ಇಲ್ಲಿ ಮಾಡ್ಬೋದು ಕರೆಕ್ಟಾಗಿ ಕುದುರಿದ್ರೆ. ಇಲ್ಲ ಇದು ಎರಡೂ ಆಗೋದಿಲ್ಲ, ನಮಗೆ ಇಲ್ಲೂ ಅನುಕೂಲ ಇಲ್ಲ ಅಲ್ಲಿಯೂ ಅನುಕೂಲ ಇಲ್ಲ ಅಂದರೆ ನೋಡಿ, ಇಲ್ಲಿ ಸ್ಟೇರ್ ಕೇಸ್ ಏನಾದರೂ ನೀವು ಡೂಪ್ಲೆಕ್ಸ್ ಥರ ಮಾಡಿದರೆ ಇಲ್ಲಿ ಕೊಡ್ಬೋದು, ದೇವ್ರ ಕೋಣೆ ಮಾಡ್ಬೋದು. ಇದು ಒಂದನೇ ಸ್ಥಾನಕ್ಕೆ ಬರುತ್ತೆ, ತೊಂದರೆ ಇಲ್ಲ. ಅಥವಾ ಇಲ್ಲೆಲ್ಲೋ ನಾವು ಇದೆ, ಇಲ್ಲಿ ಬಾತ್ರೂಮ್ ಇದೆ ಅಂದಾಗ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಬಾತ್ರೂಮ್ ಇಲ್ಲ, ಸೌತಲ್ಲೆಲ್ಲೋ ಬಾತ್ರೂಮ್ ಇದೆ, ಬೇರೆ ಜಾಗದಲ್ಲಿ ಒಳಗಡೆ ಎಲ್ಲೋ ಬಾತ್ರೂಮ್ ಇದೆ ಅಂದಾಗ ನೀವು ಈ ಜಾಗಗಳಲ್ಲಿ ಮಾಡ್ಕೊಳ್ಬೋದು. ಅದನ್ನು ಬಿಟ್ಟು ನೋಡಿ, ಇಲ್ಲಿ ಅಕಸ್ಮಾತ್ ಡೈನಿಂಗ್ ಹಾಲ್ ಇದೆ, ನಾವು ಇಲ್ಲಿ ಮಾಡ್ಕೊಳ್ತೀವಿ ಅಂದರೆ ಇಲ್ಲಿ ಮಾಡ್ಬೋದು. ಇದು ಒಂದು ಒಳ್ಳೆ ಜಾಗನೇ. ಬೆಡ್ರೂಮ್ ಪೂರ್ವದಲ್ಲಿ ಡೈನಿಂಗ್ ಹಾಲಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಈ ಜಾಗದಲ್ಲೂ ದೇವ್ರ ಕೋಣೆ ಮಾಡ್ಬೋದು. ಈ ರೀತಿ ಸಾಧ್ಯವಾದರೆ ಈ ರೀತಿ ಕುದುರಿದ್ರೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಇನ್ನೆಲ್ಲೋ ಇಲ್ಲಿ ಮಾಡಿಬಿಡೋದು ದೇವ್ರ ಮನೆನ, ಒಟ್ಟು ಜಾಗಕ್ಕೆ ಬ್ರಹ್ಮಸ್ಥಾನ ಬರೋ ರೀತಿಲಿ ಇಲ್ಲಿ ದೇವ್ರ ಮನೆ ಮಾಡೋದು, ಅಥವಾ ಇಲ್ಲಿ ದೇವ್ರ ಮನೆ ಮಾಡೋದು, ಇದು ರೂಮ್ ಬಾಗಿಲು ಮಾಡ್ಕೊಂಡು ಇಲ್ಲಿ ದೇವ್ರ ಮನೆ ಮಾಡೋದು, ಈ ರೀತಿ ಎಲ್ಲ ಮಾಡಬಾರ್ದು. ತುಂಬ ಅದು ರಾಂಗ್ ಆಗುತ್ತೆ. ಮತ್ತು ಇನ್ನೂ ಕೆಲವರು ಇದ್ದಾರೆ ನೋಡಿ, ಇಲ್ಲಿ ಈಶಾನ್ಯದಲ್ಲಿ, ಉತ್ತರ ಈಶಾನ್ಯದಲ್ಲಿ ಇಲ್ಲಿ ಇಲ್ಲಿ ಡೋರ್ ಇರುತ್ತೆ, ಇಲ್ಲಿ ದೇವ್ರ ಮನೆ ಮಾಡೋದು, ಇದು ರಾಂಗ್, ಇದು ತಪ್ಪು, ಮಾಡಬಾರ್ದು. ಇನ್ನು ಕೆಲವರು ಇದ್ದಾರೆ ದೇವ್ರ ಮನೆನ ದೇವಮೂಲೆಯಲ್ಲೇ ಮಾಡಬೇಕು ಅಂತೇಳಿ ಈಶಾನ್ಯ ಭಾಗದಲ್ಲಿ ಇಲ್ಲಿ ಮಾಡಿಬಿಡ್ತಾರೆ ದೇವ್ರ ಮನೆನ. ದೇವಮೂಲೆಯಲ್ಲಿ ದೇವ್ರ ಮನೆ ಇರಬೇಕು ಅನ್ನೋದು ಒಂದು ದೊಡ್ಡ ಕಲ್ಪನೆ ನಮ್ಮ ಜನಗಳಲ್ಲಿ. ವಾಸ್ತುವಿನ ಬಗ್ಗೆ ಅರಿವಿಲ್ಲದೆ ಇರೋರು ಇಲ್ಲಿ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ತುಂಬ ತಪ್ಪು ಆದ ವಾಸ್ತು ಜಾಗ ಅಂದರೆ ಈಶಾನ್ಯದಲ್ಲಿ ನೋಡಿ, ಈಶಾನ್ಯದಲ್ಲಿ ದೇವ್ರ ಮನೆ ಮಾಡೋದು. ಈಶಾ ದೇವ್ರ ಮೂಲೆ ಫಸ್ಟು, ದೇವ್ರ ಮೂಲೆ, ಕುಬೇರನ ಮೂಲೆ ಇವೆಲ್ಲ ಬಿಟ್ಬಿಡ್ಬೇಕು. ಇರೋದೇ ನೋಡಿ ಈಶಾನ್ಯ, ನೈಋತ್ಯ, ಆಗ್ನೇಯ, ವಾಯುವ್ಯ. ಉತ್ತರನ ಕುಬೇರ ಸ್ಥಾನ ಅಂತಾರೆ, ದಕ್ಷಿಣನ ಯಮನ ಸ್ಥಾನ ಅಂತಾರೆ, ಪಶ್ಚಿಮ ವರುಣ ಸ್ಥಾನ, ಪೂರ್ವ ಬರುತ್ತೆ, ಹಾಗಾಗಿ ಇಂದ್ರನ ಸ್ಥಾನ ಅಂತ ಬರುತ್ತೆ. ದಯಮಾಡಿ ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗನ ದೇವಮೂಲೆ ಅಂತ, ದೇವ ದೇವಮೂಲೆ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳಿ. ನೋಡಿ, ಇದನ್ನು ನೈಋತ್ಯನು ದೇವಮೂಲೆ ಕುಬೇರನ ಸ್ಥಾನ ಅಂತಾರೆ, ಇದನ್ನು ಕುಬೇರನ ಸ್ಥಾನ ಅಂತಾರೆ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ದಯಮಾಡಿ. ನಮ್ಮ ವಾಸ್ತುವರೇ ಕೆಲವರು ಕನ್ಫ್ಯೂಸ್ಗಳು ಮಾಡ್ತಾ ಇದ್ದಾರೆ. ದೇವಮೂಲೆ ಇದನ್ನು ದೇವಮೂಲೆ ಅಂತಾರೆ, ಇದನ್ನು ದೇವಮೂಲೆ ಅಂತಾರೆ. ಅದು ಎಲ್ಲಿಂದ ಬರುತ್ತೆ ದೇವಮೂಲೆ? ದೇವಮೂಲೆ ಅಂದರೆ ದೈವಕ್ಕೆ ಸಮಾನ, ದೇವರಿಗೆ ಸಮಾನವಾದದ್ದು ಯಾವುದು? ಸೂರ್ಯ. ಸೂರ್ಯನ ನಮಗೆ ಬೆಳಕಿನ ಕಿರಣಗಳು ಬರೋದು ಯಾವ ಭಾಗದಲ್ಲಿ? ಈಶಾನ್ಯ ಭಾಗದಲ್ಲಿ. ಉತ್ತರಾಯಣ ದಕ್ಷಿಣಾಯಣ ಎರಡೂ ಇರೋದ್ರಿಂದ ಈಶಾನ್ಯ ಭಾಗದಲ್ಲೇ ನಮಗೆ ಬೆಳಕಿನ ಕಿರಣಗಳು ಬರುತ್ತೆ. ಹಾಗಾಗಿ ಈಶಾನ್ಯ ಭಾಗನ ದೇವಮೂಲೆ ಅಂತಾರೆ. ಹಾಗಾಗಿ ಈಶಾನ್ಯ ಭಾಗದಲ್ಲಿ ಒಳ್ಳೆ ಗಾಳಿ ಬೆಳಕು ಬರಲಿ, ಆ ಜಾಗ ಅಷ್ಟು ಶ್ರೇಷ್ಠ ಅನ್ನೋ ಉದ್ದೇಶದಿಂದ ದೇವಮೂಲೆ ಅಂತ ಕರೀತಾರೆ. ದಯಮಾಡಿ ಯಾವುದೇ ಕಾರಣಕ್ಕೂ ಇನ್ಯಾವತ್ತೂ ಅಷ್ಟೇ ಈಶಾನ್ಯನೇ ಅಂತಲೇ ಕರೀರಿ.
ನಮ್ಮ ವಾಸ್ತುಗಳವರು ಸುಮಾರು ಜನ ಈಶಾನ್ಯನ ದೈವ ದೇವಮೂಲೆ ದೇವಮೂಲೆ ಕುಬೇರ ಮೂಲೆ ಅಂತಾರೆ. ಹಾಗಾಗಿ ಈಶಾನ್ಯನು ಯಾವುದು ಅನ್ನೋದು ಕೆಲವೊಬ್ಬರಿಗೆ ಗೊಂದಲ ಆಗುತ್ತೆ. ಯಾವುದೇ ಕಾರಣಕ್ಕೂ ದೇವಮೂಲೆ ಅನ್ನಬೇಡಿ. ದೇವ ಅಂದರೆ ದೈವ, ಸೂರ್ಯ, ಬೆಳಕು, ಗಾಳಿ, ಇದೇ ನಮಗೆ ದೈವ, ದೇವ. ಹಾಗಾಗಿ ಆ ಬರ್ತಕ್ಕಂಥ ಜಾಗನ ದೇವಮೂಲೆ ಅಂತಾರೆ. ಅದು ಗೊಂದಲ ಆಗುತ್ತೆ. ಹಾಗಾಗಿ ಈಶಾನ್ಯ ಮೂಲೆ ಅಂತ ಕರೀರಿ. ನೋಡಿ, ಈ ಭಾಗದಲ್ಲಿ ಮಾಡೇ ಬರುತ್ತೆ ದೇವ್ರ ಮನೆನ. ಸುಮಾರು ಜನ ಈ ಭಾಗದಲ್ಲಿ ಮಾಡ್ತಾರೆ. ದಯಮಾಡಿ ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಮನೆ ಮಾಡಬೇಡಿ. ಈಶಾನ್ಯ ಭಾಗದಲ್ಲಿ ದೇವ್ರ ಮನೆ ಮಾಡಿದ್ರೆ ಆ ಮನೆಗಳಲ್ಲಿ ಮನೆ ಯಜಮಾನ ತುಂಬ ಹಠವಾದಿ ಆಗಿರ್ತಾನೆ. ಮನೆ ಗಂಡು ಮಕ್ಕಳಿಗೆ ಒಳ್ಳೇದಾಗೋದಿಲ್ಲ, ಡೆವಲಪ್ಮೆಂಟ್ಸ್ ಆಗೋದಿಲ್ಲ, ಬುದ್ಧಿವಂತರಾಗೋದಿಲ್ಲ, ವಿದ್ಯಾಭ್ಯಾಸ ಚೆನ್ನಾಗಾಗೋದಿಲ್ಲ, ಆಕ್ಸಿಡೆಂಟ್ಸ್ ಆಗ್ತವೆ, ಮತ್ತು ಹಣಕಾಸಿನ ಮುಗ್ಗಟ್ಟಾಗುತ್ತೆ. ಮನೆಯ ಗಂಡು ಮಕ್ಕಳಿಗೆ, ಓವರಾಲ್ ಮನೆಯ ಗಂಡು ಮಕ್ಕಳಿಗೆ ಅಷ್ಟು ಒಳ್ಳೇದಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ಮನೇಲಿ ದೇವ್ರ ಮನೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಮನೆನ ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿ. ಅದನ್ನು ಬಿಟ್ಟು ನಾನು ತೋರಿಸಿರೋ ಜಾಗಗಳಲ್ಲಿ ದೇವ್ರ ಮನೆನ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಅದಲ್ಲದೆ ನೀವು ದೇವ್ರ ಮನೆ ಇಲ್ಲದೇ ಇದ್ರೂ ತೊಂದರೆ ಇಲ್ಲ. ನೀವು ಎಲ್ಲಂದ್ರಲ್ಲೇ ದೇವ್ರ ಮನೆಗಳು ಮಾಡ್ಕೊಂಡು ತಪ್ಪುಗಳು ಮಾಡ್ಕೊಳ್ಬೇಡಿ. ಎಲ್ಲೋ ಒಂದು ಗೋಡೆಯಲ್ಲಿ ಒಂದು ಚಿಕ್ಕದೊಂದು ಒಂದೂವರೆ ಒಂದೂವರೆ ಒಂದು ಎರಡಡಿ ಎರಡಡಿ ಇಲ್ಲ ನಾಲ್ಕು ಎರಡು ಕಡೆ ಬಾಕ್ಸ್ ತಂದು ಹೊಡ್ಕೊಂಬಿಡಿ, ಅದು ಬೇರೆ ವಿಚಾರ. ನೀವು ದೇವ್ರ ಮನೆನ ದೊಡ್ಡದಾಗಿ ವಿಜೃಂಭಣೆಯಿಂದ ಮಾಡಿದ್ರೇ ದೇವರು, ಇಲ್ಲ ಅಂದರೆ ದೇವರಿಲ್ಲ, ಆ ರೀತಿ ಏನಿಲ್ಲ. ನೀವು ಆ ರೀತಿ ಮಾಡಿ ನೀವು ಏನೇನೋ ಮಾಡೋಕ್ಕೆ ಹೋಗಿ ಒಳ್ಳೆ ಜಾಗದಲ್ಲಿ ಬಂದರೆ ಪರವಾಗಿಲ್ಲ. ನಮಗೆ ವಾಸ್ತುಗೆ ವಿರುದ್ಧವಾಗಿ ಈಶಾನ್ಯ ಭಾಗದಲ್ಲೋ ಉತ್ತರದಲ್ಲೋ ಪೂರ್ವ ಈಶಾನ್ಯದಲ್ಲೋ ದೇವ್ರ ಮನೆಗಳು ಮಾಡಿ ಅದು ವಾಸ್ತುಗೆ ಬರದೆ ಅದರಿಂದ ನಿಮಗೆ ಒಳ್ಳೇದಾಗೋದಕ್ಕಿಂತನೂ ಕೆಟ್ಟದೇ ಜಾಸ್ತಿ ಆಗುತ್ತೆ. ಅದಲ್ಲದೆ ಇನ್ನು ಕೆಲವರು ನೋಡಿ ಈ ರೀತಿ ಕಟ್ ಮಾಡಿಬಿಡ್ತಾರೆ, ಮಾಸ್ಟರ್ ಬೆಡ್ರೂಮ್ ಜಾಗನೇ ಕಟ್ ಮಾಡಿ ದೇವ್ರ ಮನೆ ಮಾಡ್ತಾರೆ. ಆ ರೀತಿಯೂ ಮಾಡಬಾರ್ದು. ಮತ್ತು ಇನ್ನು ಕೆಲವರು ಇಲ್ಲಿ ಒಳಗಡೆ ಕಟ್ ಮಾಡಿಬಿಟ್ಟು ಇಲ್ಲಿ ದೇವ್ರ ಮನೆ ಮಾಡ್ತಾರೆ ಬೆಡ್ರೂಮ್ಗೆ ಆಗ್ನೇಯದಲ್ಲಿ. ಆ ರೀತಿ ಬೆಡ್ರೂಮ್ಗೆ ಯಾವುದೇ ಮೂಲೆನೂ ಕಟ್ ಮಾಡಬಾರ್ದು. ಮತ್ತು ಒಟ್ಟು ಜಾಗಕ್ಕೆ ಬ್ರಹ್ಮಸ್ಥಾನದಲ್ಲೂ ದೇವ್ರ ಮನೆ ಬರಬಾರ್ದು. ದೇವರ ಮನೆನ ನಿಮಗೆ ಸಾಧ್ಯವಾದರೆ ಒಳ್ಳೆಯ ವಾಸ್ತುವಿನ ಜಾಗದಲ್ಲಿ ಬಂದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ದೇವ್ರ ಮನೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಒಂದು ದೇವ್ರ ಫೋಟೋ ಕೈ ಮುಗಿದ್ಬಿಟ್ಟು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಅಥವಾ ಗ್ರಾಮ ದೇವತೆ ಇರುತ್ತೆ, ಕುಲದೇವರು ಇರುತ್ತೆ, ಮನೆ ದೇವರು ಇರುತ್ತೆ, ನೀವು ಎಲ್ಲಾದರೂ ಹೋಗಿ ಪೂಜೆ ಮಾಡ್ಕೊಂಬನ್ನಿ. ಇಲ್ಲ ಅಂದರೆ ಅವಶ್ಯಕತೆ ಇದೆ ಅನ್ನೋದಾದರೆ ಒಂದು ಯಾವುದಾದ್ರೂ ಗೋಡೆಯಲ್ಲಿ ಒಂದು ಬಾಕ್ಸ್ ಹೊಡೆದು ಅದರಲ್ಲಿ ದೇವ್ರನ್ನ ಇಟ್ಕೊಳ್ಳಿ. ನೀವು ದೇವ್ರ ಮನೆ ಮಾಡಿದ್ರೂ ದೇವರಿದ್ದಾನೆ, ನೀವು ದೇವ್ರ ಮನೆ ಮಾಡಲಿಲ್ಲ ಅಂದರೂ ದೇವರಿದ್ದಾನೆ. ಆದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ದೇವರ ಕುಲದೇವರು ಮನೆ ದೇವರು ಅಂತ ಇರುತ್ತೆ. ನೀವು ಇಟ್ಕೊಳ್ಳೇಬೇಕು ಅಂದರೆ ಒಂದು ಒಳ್ಳೆಯ ಜಾಗದಲ್ಲಿ ವಾಸ್ತುವಿನ ರೀತಿಲಿ ದೇವ್ರ ಮನೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಗೋಡೆಗೆ ದೇವ್ರ ಫೋಟೋ ಹೊಡ್ಕೊಂಡು ಮಾಡ್ಕೊಳ್ಳಿ. ಗೊತ್ತಿಲ್ಲದೆ ಯಾವುದ್ಯಾವುದೋ ಜಾಗಗಳಲ್ಲಿ ದೇವ್ರ ಮನೆಗಳನ್ನ ನೋಡಿ ಇಲ್ಲಿ ಮಾಡೋದು ಅಥವಾ ಇಲ್ಲಿ ಮಾಡೋದು ಇಲ್ಲಿ ಮಾಡೋದು ಎಲ್ಲ ಮಾಡಬೇಡಿ. ಸಾಧ್ಯವಾದರೆ ಪಶ್ಚಿಮ ಮಾಡಿ, ಪೂರ್ವ ಮಾಡಿ, ಇಲ್ಲಾಂದರೆ ವಾಯುದಲ್ಲಿ ಮಾಡಿ, ಇಲ್ಲಾಂದರೆ ದಕ್ಷಿಣದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಮಾಡಿ. ಅದನ್ನು ಬಿಟ್ಟು ಮಾಡಬಾರ್ದು ಜಾಗಗಳಲ್ಲಿ ದೇವ್ರ ಮನೆ ಮಾಡಿದ್ರೆ ನಿಮಗೆ ಆಗಬಾರದೇ ಆಗೋದು. ಹಾಗಾಗಿ ದಯಮಾಡಿ ದೇವ್ರ ಮನೇನ ಒಂದು ಒಳ್ಳೆಯ ಜಾಗಗಳಲ್ಲಿ ಮಾಡ್ಕೊಳ್ಳಿ. ಅದಲ್ಲದೆ ದೇವಮೂಲೆ ದೇವಮೂಲೆ ಅಂತೇಳಿ ನೈಋತ್ಯನ ಕುಬೇರನ ಕನ್ಫ್ಯೂಸ್ ಮಾಡ್ಕೊಂಡು ನೀವು ಎಲ್ಲೆಲ್ಲೋ ದೇವ್ರ ಮನೆಗಳು ಮಾಡಿಕೊಂಡು ಅದರಿಂದ ತೊಂದರೆಗಳು ಸಿಗಾಕೊಂಬೇಡಿ. ಒಳ್ಳೆಯ ರೀತೀಲಿ ವಾಸ್ತುವಿನ ಪ್ರಕಾರ ದೇವ್ರ ಮನೆಗಳು ಮಾಡ್ಕೊಳ್ಳಿ, ವಾಸ್ತುವಿನ ಪ್ರಕಾರ ಬಾಗಿಲು ಇಟ್ಕೊಳ್ಳಿ, ವಾಸ್ತುವಿನ ರೀತಿಯಲ್ಲಿ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಿ ಅಂತ ಹೇಳ್ತಾ, ಯಾವ ರೀತಿ ತಪ್ಪುಗಳಾಗುತ್ತೆ ಅನ್ನೋದನ್ನು ಹೇಳಿದ್ದೇನೆ, ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳಿದ್ದೇನೆ. ಹಾಗಾಗಿ ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.